Hi hello guys, welcome back to the new video. ಇವತ್ತು ನಾವು ನೋಡೋಣ ಸೀಸನ್ ಟ್ವೆಲ್ ಪ್ರೋ ಕಬಡ್ಡಿನಲ್ಲಿ ಯಾವ್ಯಾವ ರೂಲ್ಸ್ನ ಅಪ್ಡೇಟ್ ಮಾಡಿದ್ದಾರೆ. ನಾವು ಹೋದ ವೀಡಿಯೋದಲ್ಲಿ ನೋಡಿದ್ವಿ ಬರೀ ಪ್ಲೇ ಆಫ್ ಬಗ್ಗೆ ಮಾತ್ರ. ಇವಾಗ ಫುಲ್ ಮ್ಯಾಚ್ಗಳಿಗೆ ಯಾವ ಥರ ರೂಲ್ಸ್ ತಂದಿದ್ದಾರೆ ಅಂತ ನೋಡೋಣ. ಇದರಲ್ಲಿ ಮೇನ್ ಮೂರು ಹೆಡ್ಡಿಂಗ್ಸ್ ಬರ್ತವೆ. New format of Pro Kabaddi season twelve, ಇನ್ನೊಂದು ಬರುತ್ತೆ ಪಾಯಿಂಟ್ಸಲ್ಲಿ ಯಾವ ಥರ ವ್ಯತ್ಯಾಸ ಮಾಡಿದ್ದಾರೆ ಅಂತ. ಮೂರನೇದು ಬರುತ್ತೆ ವೆನ್ಯೂಸು, ಯಾವ್ಯಾವ ಪ್ಲೇಸಲ್ಲಿ ಈ ಸಲ ಕಬಡ್ಡಿ ಆಡಿಸ್ತಾರೆ ಅಂತ. ಫಸ್ಟ್ ನೋಡೋಣ ನ್ಯೂ ಫಾರ್ಮೆಟ್. ಲೀಗ್ ಸ್ಟೇಜ್ನಲ್ಲಿ ಆಡಿಸ್ತಾರೆ ಒನ್ not eight matches, ಅಂದರೆ ನೂರ ಎಂಟು ಮ್ಯಾಚ್ಗಳನ್ನ ಆಡಿಸ್ತಾರೆ. ಅಂದರೆ ಪ್ಲೇ ಆಫ್ ಮ್ಯಾಚಸ್ನ ಬಿಟ್ಟು ನೂರ ಎಂಟು ಮ್ಯಾಚ್ಗಳನ್ನ ಆಡಿಸ್ತಾರೆ. ಸೆಕೆಂಡ್ ಪಾಯಿಂಟ್ ಬರುತ್ತೆ, ಪ್ರತಿಯೊಂದು ಟೀಮ್ ಆಡುತ್ತೆ ಹದಿನೆಂಟು ಮ್ಯಾಚ್ಗಳನ್ನು. ಪ್ರತಿಯೊಂದು ಟೀಮ್ ಆಡುತ್ತೆ ಈ ಸಲ ಹದಿನೆಂಟು ಮ್ಯಾಚಸ್ಸ. ಹೋದ ಸೀಸನ್ಗಳಲ್ಲೆಲ್ಲ ಇಪ್ಪತ್ತೆರಡು ಮ್ಯಾಚ್ಗಳನ್ನ ಒಂದೊಂದು ಟೀಮ್ ಆಡಬೇಕಾಗಿತ್ತು, ಆದರೆ ಈ ಸಲ ಬರೀ ಹದಿನೆಂಟು ಮ್ಯಾಚ್ಗಳಿಗೆ ಇಳಿಸಿದ್ದಾರೆ. ಅವು ಯಾವುವು ಅಂದರೆ ಒಂಬತ್ತು ಹೋಮ್ ಗೇಮ್ಸು, ಇನ್ನು ಒಂಬತ್ತು ಅವೇ ಗೇಮ್ಸು. ಮೂರನೇ ಪಾಯಿಂಟ್ ಬರುತ್ತೆ, ಪ್ಲೇ ಆಫ್ನಲ್ಲಿ ನಡೀತವೆ ಟೂ ಪ್ಲೇ ಇನ್ ಮ್ಯಾಚಸ್ಸು ಮತ್ತು seven play off matches, total nine matches. Total ಆಗಿ ನಾವು ಈ ಸೀಸನ್ನಲ್ಲಿ ನೂರ ಹದಿನೇಳು ಮ್ಯಾಚಸ್ನ ನೋಡ್ತೀವಿ. ಫೋರ್ತ್ ಪಾಯಿಂಟ್ ಬರುತ್ತೆ, ಟಾಪ್ ಏಯ್ಟ್ ಟೀಮ್ಸ್ಗೆ ಕ್ವಾಲಿಫೈರ್ ಆಗೋಕ್ಕೆ ಚಾನ್ಸ್ ಇದೆ ಮತ್ತು ಫೈನಲ್ಗೆ ಹೋಗೋಕ್ಕೆ ಈ ಟಾಪ್ ಏಯ್ಟ್ ಟೀಮ್ಸ್ಗೆ ಮಾತ್ರ ಚಾನ್ಸ್ ಇರುತ್ತೆ. ಫಿಫ್ತ್ ಪಾಯಿಂಟ್ ಹೇಳುತ್ತೆ, ಫಸ್ಟು ಮತ್ತು ಸೆಕೆಂಡ್ ಪ್ಲೇಸಲ್ಲಿ ಫಿನಿಶ್ ಆಗಿರೋ ಟೀಮ್ಸ್ಗೆ ಅಡಿಷ್ನಲ್ ಆಗಿ ಇನ್ನೊಂದು ಚಾನ್ಸ್ ಇರುತ್ತೆ ಫೈನಲ್ಗೆ ಹೋಗೋದಕ್ಕೆ. ಮತ್ತು ಸಿಕ್ಸ್ತ್ ಪಾಯಿಂಟ್ ಹೇಳುತ್ತೆ, ಟಾಪ್ ಫೋರ್ನಲ್ಲಿ ಯಾವ ಟೀಮ್ಸು ಫಿನಿಶ್ ಮಾಡ್ತಾವೋ ಅವರಿಗೆ ಒಂದು ಮ್ಯಾಚ್ ಸೋತ್ರೂ ಇನ್ನೊಂದು ಮ್ಯಾಚ್ ಅವಕಾಶ ಇರ್ತೈತೆ. ಇನ್ನು ಫಿನಿಶ್ ಆಗಿರೋ ಫಿಫ್ತು, ಸಿಕ್ಸ್ತು, ಸೆವೆಂತು, ಏಯ್ತ್ ಪ್ಲೇಸಲ್ಲಿ ಫಿನಿಶ್ ಆಗಿರೋ ಟೀಮ್ಸ್ಗೆ ಒಂದು ಚಾನ್ಸ್ ಸೋತ್ರೂ ಇನ್ನೊಂದು ಚಾನ್ಸ್ ಇರೋಲ್ಲ. ಇದಾಯ್ತು ಈ ಸಲದ ನ್ಯೂ ಫಾರ್ಮೇಟು. ನೆಕ್ಸ್ಟ್ ಎರಡನೇದು ಹೆಡ್ಡಿಂಗ್ ಬರುತ್ತೆ, ಪಾಯಿಂಟ್ಸ್ ಯಾವ ಥರ ಕೊಡ್ತಾರೆ ಅಂತ. ವಿನ್ನರ್ಸ್ ತಗೊಳ್ತಾರೆ ಎರಡು ಪಾಯಿಂಟ್ಸ್ನ, ಮತ್ತು ಲೂಸರ್ಗೆ ಯಾವುದೇ ಥರದ ಪಾಯಿಂಟ್ಸ್ ಇಲ್ಲ. ಆದರೆ ಮೇನ್ ಅಪ್ಡೇಟ್ ಏನು ಮಾಡಿದ್ದಾರೆ ಅಂದರೆ ಈ ಸಲ ಟೈ ಆಗೋದಕ್ಕೆ ಚಾನ್ಸೇ ಇಲ್ಲ. ಹೊಸ್ದಾಗಿ ತಂದಿದ್ದಾರೆ ಹೊಸ ರೂಲ್ಸ, Tie breaker rules. ಇದೇನು ಅಂತ ಫುಲ್ ಎಕ್ಸ್ಪ್ಲೈನ್ ಆಗಿ ನೋಡೋಣ ಬನ್ನಿ. ಇದರಲ್ಲಿ ಮೇನ್ ಫಸ್ಟ್ ಪಾಯಿಂಟ್ ಬರುತ್ತೆ, ಇದರಲ್ಲಿ ಫೈವ್ ಗೋಲ್ಡನ್ ರೈಡ್ಸ ತಂದಿದ್ದಾರೆ. ಪ್ರತಿ ಟೀಮ್ನಲ್ಲೂ ಸೇರ್ಕೋತಾರೆ ಸೆವೆನ್ ಪ್ಲೇಯರ್ಸು. ಅಂದರೆ ಮ್ಯಾಚ್ ಸೆಂಟರ್ನಲ್ಲಿ ಟೈ ಆಗೋದಕ್ಕೂ ಮುಂಚೆ ಇಬ್ಬರು ಪ್ಲೇಯರ್ಸ್ ಇದ್ದರು ಅದು ಲೆಕ್ಕಕ್ಕೆ ಬರಲ್ಲ. ಟೈ ಆಯಿತು ಅಂದರೆ ಮ್ಯಾ ಒಂದು ಟೀಮ್ನಲ್ಲಿ ಏಳು ಏಳು ಜನ ಸೇರ್ಕೊಂಡೇ ಸೇರ್ಕೊಳ್ತಾರೆ. ಇದೊಂದು ಮೊದಲನೇ ಪಾಯಿಂಟು. ಸೆಕೆಂಡ್ ಪಾಯಿಂಟ್ ಬರುತ್ತೆ, ಈ ಎರಡು ಟೀಮ್ಗಳಿಗೂ ಸೇರಿ ಸಿಗುತ್ತೆ ಐದು ರೈಡ್ಸು. ಅಂದರೆ ಎರಡು ಟೀಮಿಂದ ಬರೀ ಐದು ರೈಡ್ಸ್ ಮಾತ್ರ. ಮತ್ತು ಫಸ್ಟ್ ರೈಡ್ ಮಾಡಬೇಕಾಗುತ್ತೆ, ಯಾರು ಮ್ಯಾಚ್ನಲ್ಲಿ ಫಸ್ಟ್ ರೈಡ್ ಮಾಡಿರ್ತಾರೋ ಆ ಟೀಮೇ ಫಸ್ಟ್ನೇ ರೈಡ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಹೇಳುತ್ತೆ, ರೈಡರ್ಸು ಮತ್ತು ಅವರ ಆರ್ಡರು ಆಲ್ರೆಡಿ ಫಿಕ್ಸ್ ಆಗಿರುತ್ತೆ. ಮ್ಯಾಚ್ನಲ್ಲಿ ಯಾವ ಥರ ಆಡ್ತಿರ್ತಾರೋ ಅದೇ ಥರ ಮುಂದುವರಿಸ್ಬೇಕು. ಅಂದರೆ ಈಗ ಫಸ್ಟ್ ರೈಡ್ ಎಕ್ಸಾಂಪಲ್ ಆಗಿ ಪವನ್ ಕುಮಾರ್ ಶರಾವತ್ ಮಾಡಿದ್ರೆ, ಸೆಕೆಂಡ್ ರೈಡು ಅರ್ಜುನ್ ದೇಶ್ವಾಲ್ ಮಾಡಿದ್ರೆ, ತಿರುಗಿ ಇಲ್ಲಿ ಫಸ್ಟ್ ರೈಡ್ ಮಾಡಬೇಕಾಗುತ್ತೆ ಪವನ್ ಕುಮಾರ್ ಶರಾವತ್. ಟೈ ಮ್ಯಾಚ್ ಅಂತ ಅರ್ಜುನ್ ದೇಶ್ವಾಲ್ ಮಾಡೋದಕ್ಕೆ ಬರಲ್ಲ. ಇದು ಹೇಳುತ್ತೆ ಈ ಪಾಯಿಂಟು.
ಮತ್ತು ಎಲ್ಲ ರೈಡ್ಗಳು ಆಗಿರ್ತವೆ do or die raid. ಯಾವುದೇ ಥರದ ನೋ ಪಾಯಿಂಟ್ಸ್ನ ತರೋವಾಗಿಲ್ಲ. ಹಾಗೇನಾದರೂ ಪಾಯಿಂಟ್ಸ್ ತರದೆ ವಾಪಸ್ ಬಂದರೆ ಆಪೋಸಿಟ್ ಟೀಮ್ಗೆ ಹೋಗುತ್ತೆ ಒಂದು ಪಾಯಿಂಟು. ನೆಕ್ಸ್ಟ್ ಫಿಫ್ತ್ ಪಾಯಿಂಟ್ ಹೇಳುತ್ತೆ, ಫಸ್ಟಲ್ಲೇ ಸ್ಟಾರ್ಟಿಂಗಾಗಿ ಬರೋ ವೈಟ್ ಲೈನೇ ಆಗುತ್ತೆ ಬೋನಸ್ ಲೈನು. ಅಂದರೆ ಲೀಗಲಾಗಿ ಮಾಡಿ ಹೋಗ್ಬೇಕಾಗುತ್ತಲ್ಲ ವೈಟ್ ಲೈನ್, ಅದೇ ಲೈನ್ ಆಗುತ್ತೆ bonus line. Seventh last point ಹೇಳುತ್ತೆ, ಮತ್ತು ಯಾವುದೇ ರೀತಿಯಲ್ಲೂ ಸಬ್ಸ್ಟಿಟ್ಯೂಷನ್ ಇರಲ್ಲ. ಅಂದರೆ ಈ ಟೈ ಆಗಿರೋ ಮ್ಯಾಚ್ನಲ್ಲಿ ಈ ಫೈವ್ ಗೋಲ್ಡನ್ ರೈಡ್ಸ್ನಲ್ಲಿ ಯಾವುದೇ ಥರದಲ್ಲೂ ಸಬ್ಸ್ಟಿಟ್ಯೂಷನ್ ಮಾಡೋದಕ್ಕೆ ಚಾನ್ಸ್ ಇಲ್ಲ. ಇದು ಈ Tie breaker ರೂಲ್ಸು. ಈ ಥರ ಸೆವೆನ್ ಪಾಯಿಂಟ್ಸ್ನ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಈ ರೂಲ್ಸ್ ಪ್ರಕಾರನೇ ಈ ಫೈವ್ ಗೋಲ್ಡನ್ ರೈಡ್ಸ್ನ ಆಡಿಸ್ತಾರೆ. ಮತ್ತು ಹೇಳ್ಬೇಕಂದ್ರೆ ಇದೆ ಯಾವುದೇ ಥರದಲ್ಲೂ ಈ ಸೀಸನಲ್ಲಿ ನಾವು ಟೈ ಮ್ಯಾಚಸ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಈ ಯಾವ ಪಾಯಿಂಟ್ಸಲ್ಲೂ ತಿರ್ಗಾ ಮತ್ತೆ ಟೈ ಏನಾದರೂ ಆದರೆ ಲಾಸ್ಟಿಗೆ ಟಾಸನ್ನು ಹಾಕಿಸಿ ವಿನ್ನರ್ನ ಅನೌನ್ಸ್ ಮಾಡ್ತಾರೆ. ಆದ್ದರಿಂದ ಈ ಸೀಸನಲ್ಲಿ ನಾವು ಯಾವುದೇ ಥರದಲ್ಲೂ ಟೈ ಮ್ಯಾಚಸ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಥರ್ಡ್ ಮೇನ್ ಹೆಡ್ಡಿಂಗ್ ಬರುತ್ತೆ venues, ಗ್ರೌಂಡ್ಸ್ ಎಲ್ಲೆಲ್ಲಿ ಆಡಿಸ್ತಾರೆ ಅಂತ. ಮೇನ್ ಈ ಸಲ ನಾಲ್ಕು ಗ್ರೌಂಡ್ಸಲ್ಲಿ ಆಡಿಸ್ತಾರೆ ಮತ್ತು ನಾಲ್ಕು ಪ್ಲೇಸಲ್ಲಿ ಮಾತ್ರ. ಅದರಲ್ಲಿ ಫಸ್ಟ್ ಪ್ಲೇಸ್ ಬರುತ್ತೆ ವೈಜಾಗು, ಅಂದರೆ ವಿಶಾಖಪಟ್ಟಣಂನಲ್ಲಿ ಆಡಿಸ್ತಾರೆ. ನೆಕ್ಸ್ಟು ಜೈಪುರು, ಚೆನ್ನೈ, ಡೆಲ್ಲಿ, ಈ ನಾಲ್ಕು ಗ್ರೌಂಡಲ್ಲಿ ಮಾತ್ರ ಈ ಸಲ ಆಡಿಸ್ತಾರೆ. ಅನ್ಫಾರ್ಚುನೇಟ್ಲಿ ಏನಂದರೆ ನಮ್ಮ ಬೆಂಗಳೂರಲ್ಲಿ ಈ ಸಲ ಮ್ಯಾಚ್ಗಳನ್ನ ಆಡಿಸೋದಿಲ್ಲ. ಇದು over all P K L updates. Video ಇಷ್ಟ ಆಗಿರೋ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for your watching.